ನಮಸ್ಕಾರ, welcome to YoYo TV Kannada. ಕೆಲವರು ಇತ್ತೀಚೆಗೆ ಮದುವೆ ವಿಚಾರಕ್ಕೆ ಅತಿ ಹೆಚ್ಚು ಸುದ್ದಿ ಆಗ್ತಿರುವುದು ಸಹಜವಾಗಿದೆ. ಅದರಲ್ಲೂ ಸಿನಿಮಾ ಮತ್ತು ರಾಜಕೀಯ ನಾಯಕರೇ ಹೆಚ್ಚು. ಕೆಲವರು the most eligible bachelor ಎಂದು ಪಟ್ಟ ಗಿಟ್ಟಿಸಿಕೊಂಡ್ರು ಆಗಾಗ ಮದುವೆ ಆಗ್ತಾರಂತೆ ಎಂಬ ಊಹಾಪೋಹಗಳು ಹರಿದಾಡುವುದು ಸಾಮಾನ್ಯ. ಇನ್ನು ಸಲ್ಮಾನ್ ಖಾನ್ ಹೆಸರು ಕೇಳಿದ್ರೆ ಸಾಕು ಮದುವೆ ಯಾವಾಗ ಅನ್ನೋ ಹಾಗೆ ಆಗಿದೆ. ಅದರಂತೆ ರಾಜಕೀಯ ರಂಗದಲ್ಲಿ ಸದಾ ಸುದ್ದಿಯಲ್ಲಿರುವ ಈ ಫಿಟ್ ಅಂಡ್ ಫೈನ್ ಆಗಿರುವ ನಾಯಕನ ಮದುವೆ ಬಗ್ಗೆ ಗುಸುಗುಸು ಹಬ್ಬಿದೆ. ಆಗಾಗ ಸೌಂಡ್ ಮಾಡುವ ಈ ನಾಯಕ ಕಾಂಗ್ರೆಸ್ ಸಂಸದೆಯನ್ನ ಮದುವೆಯಾಗಲಿದ್ದಾರೆ ಎಂದು ಸುದ್ದಿ ವ್ಯಾಪಕವಾಗಿ ಹರಿದಾಡುತ್ತಿದ್ದು, ಈ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ಚರ್ಚೆಯನ್ನ ಹುಟ್ಟುಹಾಕಿದೆ. ಹಾಗಾದ್ರೆ ಈ ನಾಯಕ ಯಾರು ಅಂತೀರಾ? ಇವತ್ತಿನ ಈ ಟ್ರೆಂಡಿಂಗ್ ಸ್ಟೋರಿಯನ್ನ ನೀವೇ ನೋಡಿ. ಹೌದು, ಕಾಂಗ್ರೆಸ್ನ ಹಾಗೂ ಸದ್ಯ ವಿರೋಧ ಪಕ್ಷದ ನಾಯಕರು ಆಗಿರುವ ರಾಹುಲ್ ಗಾಂಧಿ ಕೂಡ ಮದುವೆಯ ವಿಚಾರವಾಗಿ ಆಗಾಗ ಸುದ್ದಿಯಲ್ಲಿರ್ತಾರೆ. ಕೆಲವರ ಹೆಸರು ಕೂಡ ರಾಹುಲ್ ಗಾಂಧಿ ಜೊತೆ ಕೇಳಿ ಬರ್ತಲೇ ಇರ್ತವೆ. ಆದ್ರೆ ಇದುವರೆಗೂ ಯಾವುದಕ್ಕೂ ಪ್ರತಿಕ್ರಿಯೆ ನೀಡದ ರಾಹುಲ್ ಗಾಂಧಿ ಇದೀಗ ಮತ್ತೆ ಮದುವೆ ವಿಚಾರಕ್ಕೆ ಚರ್ಚೆಯಾಗಿದ್ದಾರೆ. ಸದ್ಯ ಕೇಳಿ ಬಂದಿರುವ ಮಾಹಿತಿಯ ಪ್ರಕಾರ ಲೋಕಸಭೆಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ತಮ್ಮ ಪಕ್ಷದ ಸಂಸದೆ ಮಹಾರಾಷ್ಟ್ರ ಮೂಲದ ಪ್ರಣೀತಿ ಶಿಂದೆ ಅವರನ್ನ ವಿವಾಹವಾಗಲಿದ್ದಾರೆ ಎಂಬ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದ್ದು, ಅಮೆರಿಕದ ವಿಮಾನ ನಿಲ್ದಾಣದಲ್ಲಿ ಇವರಿಬ್ಬರು ಜೊತೆಯಾಗಿ ತೆಗೆಸಿಕೊಂಡಿರುವ ಫೋಟೋಗಳು ಹೆಚ್ಚು ಸದ್ದು ಮಾಡ್ತಿವೆ. ಆದ್ರೆ ಕೆಲ ದಿನಗಳ ಹಿಂದೆ ಅಷ್ಟೇ ಕಾಶ್ಮೀರದಲ್ಲಿ ವಿದ್ಯಾರ್ಥಿಗಳೊಂದಿಗೆ ಸಂವಾದದಲ್ಲಿ ಈ ಕುರಿತು ಮಾತನಾಡಿದ ರಾಹುಲ್ ಗಾಂಧಿ ತಾವು ಈ ವಿಚಾರವನ್ನ ಹೇಗೆ ಅವಾಯ್ಡ್ ಮಾಡುತ್ತಿದ್ದಾರೆ ಮತ್ತು ಅದನ್ನ ಹೇಗೆ ಮುಂದುವರಿಸುವುದಾಗಿ ಹೇಳಿದ್ರು ಎಂದು ಹೇಳಲಾಗ್ತಿದೆ. ಆದ್ರೆ ಇದೀಗ ರಾಹುಲ್ ಗಾಂಧಿ ಕಾಂಗ್ರೆಸ್ ಸಂಸದೆಯನ್ನ ಮದುವೆಯಾಗಲಿದ್ದಾರೆ ಎಂಬ ಸುದ್ದಿ ವ್ಯಾಪಕವಾಗಿ ಹರಿದಾಡುತ್ತಿದ್ದು, ಈ ವಿಚಾರ ಸಾಮಾಜಿಕ ಮಾಧ್ಯಮಗಳಲ್ಲಿ ಹೊಸ ಚರ್ಚೆಗಳನ್ನ ಹುಟ್ಟುಹಾಕಿದೆ. ಜೊತೆಗೆ ಕೆಲ ದಿನಗಳ ಹಿಂದೆ ಅಷ್ಟೇ ಪತ್ರಿಕಾಗೋಷ್ಠಿ ಒಂದರಲ್ಲಿ ಲಾಲು ಪ್ರಸಾದ್ ಯಾದವ್ ಕೂಡ ರಾಹುಲ್ ಗಾಂಧಿ ಮದುವೆ ಬಗ್ಗೆ ಮಾತನಾಡುವ ಮೂಲಕ ಉರಿಯುವ ಬೆಂಕಿಗೆ ಮತ್ತಷ್ಟು ತುಪ್ಪವನ್ನ ಸುರಿದಿದ್ದರು ಎನ್ನಲಾಗಿತ್ತು. ಈ ಹೊತ್ತಿನಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಹುಟ್ಟಿಕೊಂಡಿರುವ ವದಂತಿಗಳು ಇನ್ನಷ್ಟು ಪುಷ್ಟಿಯನ್ನ ನೀಡುತ್ತಿವೆ. ಇಷ್ಟೆಲ್ಲಾ ಬೆಳವಣಿಗೆ ಮಧ್ಯೆ ಎಲ್ಲಿಯೋ ರಾಹುಲ್ ಗಾಂಧಿ ಅಥವಾ ಪ್ರಣೀತಿ ಶಿಂದೆ ಇನ್ನೂ ಪ್ರತಿಕ್ರಿಯೆ ನೀಡಿಲ್ಲ. ಮುಂದಿನ ದಿನಗಳಲ್ಲಿ ಇದು ನಿಜಕ್ಕೂ ಇವರಿಬ್ಬರ ಮದುವೆನಾ ಅಥವಾ ಈ ವದಂತಿ ಹೊಗೆನಾ ಎಂದು ಕಾದು ನೋಡಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.